ನಗರ ಶಾಸಕರು, ರಾಜ್ಯದ ಜನಪ್ರಿಯ ನಾಯಕರಾಗಿರುವ ಶ್ರೀ ಬಸನಗೌಡ ಯತ್ನಾಳ್ ಪಾಟೀಲ್ ಸಾಹೇಬರಿಂದ ನುಡಿಗಳು.
Karnataka Soaps and Detergents Limited ಇಂದಿನ ವಿಜಯಪುರದ ಸಂಕ್ರಮಣ ಜಾತ್ರೆಯ ಈ ಒಂದು ಜಾತ್ರೆಯ ನಿಮಿತ್ತವಾಗಿ ಮೈಸೂರು ಸ್ಯಾಂಡಲ್ ಸಾಬೂನುಗಳ ಮೇಳ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ಕರ್ನಾಟಕ ಸರ್ಕಾರದ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಸಚಿವರಾದಂಥ ಡಾಕ್ಟರ್ MB ಪಾಟೀಲ್ರವರೇ, ನಮ್ಮ ಕರ್ನಾಟಕ ಈ ಒಂದು ಸಂಸ್ಥೆಯ ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಲಿಮಿಟೆಡ್ದ ಅಧ್ಯಕ್ಷರು, ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಶಾಸಕರು ಆದಂಥ ಶ್ರೀ ಅಪ್ಪಾಜಿ ನಾಡಗೌಡರವರೇ, ನಮ್ಮ ನಾಗಠಾಣ ಕ್ಷೇತ್ರದ ಶಾಸಕರು ನಮ್ಮ ಆತ್ಮೀಯರಾದಂಥ ಶ್ರೀ ವಿಠಲ್ ಕಟಕದೊಂಡವರೇ, ಈ ಜಿಲ್ಲೆಯನ್ನ ಈ ಒಂದು ಮೈಸೂರು ಸ್ಯಾಂಡಲ್ ಏನಿದೆ Karnataka Soaps and Detergent MD ಆದ ನಂತರ ಈ ಒಂದು ಸಂಸ್ಥೆಯನ್ನ ಉತ್ತುಂಗ ಸ್ಥಿತಿಗೆ ತರಲಿಕ್ಕೆ ಕಾರಣಕರ್ತರಾದಂಥ ಶ್ರೀ ಡಾಕ್ಟರ್ ಪ್ರಶಾಂತ್ ಅವರೇ, ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ವಿಜಯಪುರ, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಂತ ವಿಜಯಪುರ ಹಾಗೂ ವೇದಿಕೆ ಮೇಲೆ ಉಪಸ್ಥಿತಂತ ಎಲ್ಲ ಗಣ್ಯರೇ, ಈ ಕಾರ್ಯಕ್ರಮ ಇದೊಂದು ಉದ್ಘಾಟನೆ ಕಾರ್ಯಕ್ರಮ. ಬಹಳ ಸಂತೋಷ ಆಗುವುದೇನೆಂದರೆ ಇವತ್ತು ಶಿವಾನುಭವ ಮಂಟಪದಲ್ಲಿ ಮೊದಲನೇ ಅಧಿಕೃತ ಕಾರ್ಯಕ್ರಮ. ಇವೆರಡು ಮಾಡಿ ಸಂಸ್ಥೆಯಿಂದ ಸುಮಾರು 15 ಕೋಟಿಯಲ್ಲಿ ಶಿವಾನುಭವ ಮಂಟಪ ಮತ್ತು ಮಂಗಲ ಕಾರ್ಯಾಲಯ ಜೊತೆಗೆ ಯಾತ್ರಿ ನಿವಾಸ ಈ ಒಂದು ಕಟ್ಟಡವನ್ನು ನಾಳೆ ಉಗಾದಿಯ ಹೊಸ ವರ್ಷದಂದು ನಾವು ಇದನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇವತ್ತು ಬಹಳ ಒಳ್ಳೆಯ ಸಂಕೇತ ಏನಂದರೆ ನಮ್ಮ ಕೈಗಾರಿಕಾ ಸಚಿವರು ಈ ಒಂದು ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಒಂದು ಯೂನಿಟನ್ನು ವಿಜಯಪುರ ಜಿಲ್ಲೆಯಲ್ಲಿ ಹಾಕಬೇಕಂತ ನಿರ್ಣಯವನ್ನು ಮಾಡಿದ್ದಕ್ಕೆ ನಾನು ಜಿಲ್ಲೆಯ ಜನತೆ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ಸುಮಾರು 4,000 ಎಷ್ಟು ಮಂದಿ ಎಂಪ್ಲಾಯ್ಮೆಂಟ್ ಆಗ್ತದೆ ಸರ್ ಪ್ರಶಾಂತ್ ಅವರು? ಈಗ 400 ಜನರ ಒಂದು ಉದ್ಯೋಗ ಸೃಷ್ಟಿ ಆದಂಗೆ ಆಗ್ತದೆ. ಮತ್ತು ಇಟಂಗಿ ಭಾಗದಲ್ಲಿ ಈಗಾಗಲೇ ವೈನ್ಸ್, ನಮ್ಮದು ದ್ರಾಕ್ಷ ವೈನ್ಸದ್ದು ಪಾರ್ಕ್ ಏನಿದೆ ಸುಮಾರು 150 ಎಕರೆ ಅದನ್ನು ಡೆವಲಪ್ ಮಾಡ್ತಾ ಇದ್ದೀವಿ. ಅದಕ್ಕೆ ಇನ್ನೂ ಸ್ವಲ್ಪ ಮುಖ್ಯಮಂತ್ರಿಗಳು ನನಗೆ ಹೇಳಿದ್ರು ಬೆಳಗಾವಿ ದೇಶದಲ್ಲಿ ಇನ್ನೂ 100 ಕೋಟಿ ಕೊಡ್ತೇನೆ ಅಂತೇಳಿ. ಈ ಸಲ ಒಂದು 100 ಕೋಟಿ ರೂಪಾಯಿ ಕೊಡಿಸ್ರಿ ಅದಕ್ಕೆ. ಇದನ್ನೂ ಅಲ್ಲೇ ಆಯಿತು ಅಂದರೆ ಇದ್ರ ಜೋಡ ಫುಡ್ ಪಾರ್ಕ್ನು ಅಲ್ಲೇ ಆಗ್ಲಕತ್ತದ ಸರ್. ಅದ್ರ ಜೊತೆಗೆ ಇನ್ನೊಂದು IT ಒಂದು ಇದನ್ನು ನಮ್ಮಲ್ಲಿ ಒಂದು, ಯಾಕಂದ್ರೆ ಈಗ ನಮ್ಮ ಸುಧಾಮೂರ್ತಿಯವರೇ ನಮ್ಮ ಇನ್ಚಾರ್ಜ್ ಇದು ರಾಜ್ಯಸಭಾ ಇದನ್ನು ತೊಗೊಂಡಾರ, ಅದು ಆಯಿತು. ಇವೆಲ್ಲ
ಅವ್ರು ಜಾಗ ಕೊಡ್ತೀವಿ ಮಾಡ್ತೇವೆ.
ಒಮ್ಮೆ ನಾವು ನೀವು ಕೂತು ಅವ್ರಿಗೆ ಮಾತಾಡಿ ಕನ್ವಿನ್ಸ್ ಮಾಡೋಣ್ರಿ. ಅವರು ರೆಡಿ ಅದಾರೆ, ಯಾಕಂದ್ರೆ ಅವರು ಇಲ್ಲಿ ಅಥಣಿಯವರು, ಸಾವಳಿಗೆಯವರು. ಅದ್ರ ಜೊತೆಗೆ ಇವತ್ತು ನಮ್ಮ ವಿಮಾನ ನಿಲ್ದಾಣ ರೆಡಿಯಾಗಿದೆ. ಆ ವಿಮಾನ ನಿಲ್ದಾಣಕ್ಕೂ ನಮ್ಮ ಸಕ್ಕರೆ ಕಾರ್ಖಾನೆಗೆ ಹಂಗೆ ವೈಲೇಷನ್ ಬಂದಿದೆ, ಅದಕ್ಕೂ ಅದೇ ವೈಲೇಷನ್ ತಟ್ಟಿದೆ. ನಮ್ಮ ಕಾರ್ಖಾನೆಗೆ ಹಂಗೆ ವೈಲೇಷನ್ ತಟ್ಟಿದೆ, ಹಂಗೆ ವಿಮಾನ ನಿಲ್ದಾಣಕ್ಕೂ ವೈಲೇಷನ್ ತಟ್ಟಿದೆ. ಅದಕ್ಕೆ ಅದನ್ನು ಆದಷ್ಟು ಜಲ್ದಿ ನಾವು ಸುಪ್ರೀಂ ಕೋರ್ಟ್ನಾಗ ಮಾಡ್ಕೊಂಡು ಬಂದೀವಿ, ಇಲ್ಲ ಕೊಡಬೇಕು ಅವ್ರಿಗೆ CF ಅಂತೇಳಿ. ಹಂಗೆ ವಿಮಾನ ನಿಲ್ದಾಣ ಪ್ರಾರಂಭ ಆಯ್ತಂದ್ರೆ ಅಲ್ಲಿ ಸುಮಾರು 1500 ಎಕರೆ ನೀವು ಅಕ್ವೈರ್ ಮಾಡ್ತೀನಿ ಅಂತ ನೋಟಿಸ್ ಕೊಟ್ಟು ಇಟ್ಟುಬಿಟ್ಟಿರಿ. ಅದು ಅವ್ರು ಬಿಟ್ಟರೆ ಕೊಟ್ರಿ, ಇಲ್ಕಂದ್ರೆ ಅಲ್ಲಿ ಗಂಧದ ಇದು ಬೆಳಿಲಾಕರೆ ಇದನ್ನ ಅವಕಾಶ ಮಾಡಿಕೊಟ್ಟು ಅದನ್ನ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಕೊಡ್ರಿ ಅಂದ್ರೆ ಅದೊಂದು ಅನುಕೂಲ ಆಗ್ತದೆ. ಈ ರೀತಿ ಇವತ್ತು ವಿಜಯಪುರ ನಗರ ನೋಡ್ರಿ, ನಮ್ಮ ಡಾಕ್ಟರ್ ಪ್ರಶಾಂತ್ ಅವ್ರು ಹೇಳಿದ್ರೆ ಈ ಸಾಬೂನು ಬಹಳ ಕಡಿಮೆ ಉಪಯೋಗ ಮಾಡ್ತಾರೆ ಬಿಜಾಪುರ, ಉತ್ತರ ಕರ್ನಾಟಕ.
ನಮ್ಮ ಸಾಮಾನು ಗೌಡ, ನಮ್ಮ ಸಾಮಾನು ಕಡಿಮೆ ಉಪಯೋಗ ಮಾಡ್ತಾರೆ.
ನಮ್ಮಲ್ಲಿ ಇರುವುದೇ ಎರಡು ಬ್ರ್ಯಾಂಡ್ ಮೊದಲ. ಅದೇ ರೀ, ಇಲ್ಲ ನಮ್ಮ ಬ್ರ್ಯಾಂಡ್ಗಳು ಇಲ್ಲಿ ಪಾಶ್ಚೇಕ ಲೈಫ್ ಬಾಯ್, ಲೈಫ್ ಬಾಯ್ ಎಲ್ಲಿದೆಯೋ ಅಲ್ಲಿದೆ ಆರೋಗ್ಯ. ಪಾಶ್ಚೇಕ ಅಂದ್ರೆ ಹಳ್ಳಿಯಾಗ ನೀವು ಮೊದಲು ನಾವು ಸಣ್ಣವರಾದಾಗ ಹೆಂಗಿತ್ತಂದ್ರೆ ಒಂದು ಒಡಿ ಇಟ್ಟು ಒಡಿ ಕಟ್ಟು ಗಿರಣಿ ಆರ್ಥಿಕವಾಗಿ ಹೆಂಗಿತ್ತು, ನೀರಾವರಿ ಇರಲಿಲ್ಲ ಏನು. ಈಗೆಲ್ಲ ಅನುಕೂಲಸ್ಥರಾಗ್ಯಾರ. ಈಗ ಎಲ್ಲರಿಗೂ ಕಡ್ಡಾಯ ಮಾಡ್ತೀವಿ ನಾವು, ಹೇಳ್ತೀವಿ ಎಲ್ಲರೂ ಮೈಸೂರು ಸ್ಯಾಂಡಲ್ ಎಲ್ಲಿದೆಯೋ ಅಲ್ಲಿದೆಯೋ ಆರೋಗ್ಯ. ಮಾಡಿ ನಾವು ಹೆಚ್ಚು ಉತ್ತರ ಕರ್ನಾಟಕದಲ್ಲಿ ನೀವು ಬರೇ ಅಲ್ಲಿ ಮೈಸೂರು ಬೆಂಗಳೂರು ಇಟ್ಟಿದ್ರಲ್ಲ, ಈಗ ಬಿಜಾಪುರ ತರ್ಲಾಕೈತಿ ಒಂದು ನೋಡ್ರಿ. ಒಂದು ವರ್ಷನಾಗ ನಾಡಗೌಡ್ರು ಹೇಳ್ಯಾರ 6 ತಿಂಗಳ ರೆಡಿ ಮಾಡ್ತೀನಿ ಅಂತೇಳಿ. ಮುಂದಿನ ವರ್ಷ ಹೈಯೆಸ್ಟ್ ಸೇಲ್ ಇನ್ ಕರ್ನಾಟಕ ಯಾವ್ದಂದ್ರೆ ವಿಜಯಪುರ ಜಿಲ್ಲೆ ಮಾಡಿ ತೋರಿಸ್ತೀವಿ. ಯಾಕಂದ್ರೆ ನಾವು ಕೈಗಾರಿಕೆಗಳು ಬಂದಾಗ ಎಲ್ಲ ರೀತಿಯ ಸಹಕಾರ ಕೊಡಬೇಕು. ಅದಕ್ಕೆ ಉಳ್ಕಿದೆಲ್ಲ ಏನಾಗ್ತಾವ್ರಿ, ಸಾಬಾನ್ ಕಂಪ್ನಿಗಳು ಸಿಕ್ಕಾಪಟ್ಟೆ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ ಎಲ್ಲ, ಇವೆಲ್ಲ ಲಕ್ಸ್ ಅವು ಇವು. ನೀವು ಯಾವ್ದಾರು ಚಲೋ ಸಿನಿಮಾ ಆಕ್ಟರ್ ಒಂದು ಹಿಡಿದು ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ಅದು ಮಾಡಿ. ಅವ್ರು ಯಾವ್ದು ಹಚ್ಕೊಳಕ್ ಆದ್ರೆ ನಮ್ಮ ಮೈಸೂರು ಸ್ಯಾಂಡಲ್ ಅಂದ್ರೆ ಹಂಗೆ ವಾಷಿಂಗ್ ಪೌಡರ್ ನಿರ್ಮಾ ಅಂತ ಹೇಳಿ ಬರ್ತಾರಲ್ಲ, ಹಂಗೆ ಸ್ವಲ್ಪ ಪ್ರಚಾರನೂ ಭಾಳ ಬೇಕು. ಈ ಜನರಿಗೆ ಏನೈತಂದ್ರೆ ಚಲೋ ಪ್ಯಾಕಿಂಗ್ ಬೇಕು, ಪ್ರಚಾರ ಬೇಕು. ಒಳಗೆ ಅದು ಸ್ವಚ್ಛ ಆಗ್ತೈತೋ ಇಲ್ಲ ಗೊತ್ತಿಲ್ಲ. ಅದು ಒಂದು ಸಾಬಾನು ನಾವು ಯೂಸ್ ಮಾಡ್ತೀನಿ ಯಾವಾಗಲೇ, ಯಾಕಂದ್ರೆ ತುಟ್ಟಿ ಐತಿ ನಿಮ್ಮದು, ಅದು ಎಷ್ಟು 1,000 ರೂಪಾಯಿನೇ ಐತೆ ಅದು, ಹೌದಿಲ್ಲ? ಅದು ಹಚ್ಕೊಂಡಾಗ ಚಂತನ ಘಮ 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 ಘಮ.
ನಾವು ಯೂಸ್ ಮಾಡಿದ್ರೆ, ಯಾಕಂದ್ರೆ ಇಲ್ಲಿ ಮೇಳ ಆಗೈತೆ ನಿನ್ನಕ್ಕೆ ಅವಾಗ ನಾ ಚಲೋ ಸೇಲ್ ಆಗೈತಿ ಇಲ್ಲಿ ಅಂಥದ್ದು. ಯಾಕಂದ್ರೆ ಈಗ ನೋಡ್ರಿ, ಈ ಜ್ಯೋತಿಷಿಯವರು ಹೇಳಕತ್ತಾರ, ಈ ರಾಶಿಯವರು ಹೆಚ್ಚು ವಾಸನೆಯುಕ್ತವಾದಂಥ ದ್ರವ್ಯವನ್ನ ಶರೀರ ಮೇಲೆ ಹಾಕೋದ್ರಿಂದ ನಿಮ್ಮ ಎಲ್ಲ ದರಿದ್ರತನ ಹೋಗ್ತದೆ ಅಂತ ಅವರು ಹೇಳ್ತಾರೆ. ಆ ಜ್ಯೋತಿಷಿಗಳ ಕಡೆಯಿಂದ ಹೇಳ್ತಾರೆ, ಮೈಸೂರು ಸ್ಯಾಂಡಲ್ ಹಚ್ಕೊಂಡ್ರೆ ನಿಮ್ಮ ಎಲ್ಲ ಶರೀರ ಚಲೋ ಇರ್ತದ ಮತ್ತು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಅತ್ಯಂತ ನಿರ್ವಿಘ್ನವಾಗಿ ನಡೀತಾವ ಅಂತ ಹೇಳ್ಬಿಟ್ರೆ ಜ್ಯೋತಿಷಿಗಳ ಮಂದಿ ಭಾಳ ಆಗ್ಯಾರ್ರಿ, ಪೂಜೆ ಮಾಡೋ ಮಂದಿ ಭಾಳ ಆಗ್ಯಾರ, ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ. ಅದಕ್ಕೆ ನಾ ಹೇಳ್ತೇನೆ, ಉದ್ದಿನ ಕಡ್ಡಿ ಐತಿ, ಅಲ್ಲಿಂದ ಇದು ಐತಿ, ಅದೇನು ಸಣ್ಣದು ಸಾಂಬ್ರಾಣಿ ಎಲ್ಲಾರು ಮಾಡ್ಲಕತ್ತಾರ. ನಮ್ಮ ಪ್ರಶಾಂತ್ ಅವ್ರ ಹತ್ರ ನಮ್ಮ ಬಿಜಾಪುರ ಇದ್ದಾಗ ಇವತ್ತು
ಗೌಡ್ರ ಗೌಡ್ರ, ನೀವೇನಾರ ಗುಡ್ ಲೈಟ್ ಡಿನ್ನರ್ ಮಾಡ್ಬೇಕಂದ್ರ ಫ್ರಾಗ್ರೆನ್ಸ್ ಕ್ಯಾಂಡಲ್ಸ್ ಹೋದಂತ.
ಗೊತ್ತಪ್ಪ, ನಮ್ಮ ನಾಳೆ ನೀವು ಅದ್ರ ಭೂಮಿ ಪೂಜೆ ಆದಾಗ ನಮ್ಗೆ ಡಿನ್ನರ್ ಪಾರ್ಟಿ ಹೇಳ್ರಿ, ನಮಗೆಲ್ಲ ಗೊತ್ತಿಲ್ಲ ಅದು ಹೆಂಗೆ ಪ್ರಯಾಣ ಅಂತ ಗೊತ್ತಾಗ್ತದೆ ನಮ್ಗೆ. ನೀವು ಅಧ್ಯಕ್ಷರಲ್ಲಿ ಕೂಡಿ ಹೇಳ್ರಿ, ನಾವೆಲ್ಲ ಬಂದ ಅದನ್ನು ಸ್ವಾಹ ಮಾಡ್ತೀವಿ, ಉಳ್ಕಾನು ಸ್ವಾಹ ಮಾಡ್ತೀವಿ, ಮತ್ತೆ ಏನಿಟ್ರು ಅದನ್ನು ಸ್ವಾಹ ಮಾಡ್ತೀವಿ. ಯಾಕಂದ್ರೆ ಈ ರೀತಿ ನಮ್ಮ ಪ್ರಶಾಂತ್ ಮೊದಲ ನಮ್ಮ ಬಿಜಾಪುರ ಜಿಲ್ಲಾ ಅರಣ್ಯ ಅಧಿಕಾರಿಗಳ ಬಹಳ ಒಳ್ಳೆ ಕೆಲಸ ಮಾಡ್ಯಾರ. ಇವತ್ತು ಸಿಟಿ ಒಳಗೆ ಇಟ್ಟೆಲ್ಲ ಗಿಡ ಗಂಟೆ ಕಾಣ್ಬೇಕು, ಇಟ್ಟು ಗಾರ್ಡನ್ ಸಿಟಿ ಆಗಕತ್ತ ಬಿಜಾಪುರ. ಮೊದಲೇನಿತ್ತು ಧೂಳಾಪುರ ಅಂತಿದ್ರು, ಈಗೇನಾದ ಬಿಜಾಪುರಕ್ಕೆ ಒಂದ್ ರೀತಿ ವಿಜಯಪುರ ಅಂದ್ರೆ ಅದು ಇಂಡಿಯಾದಾಗ ಮೂರನೇ ಒಳ್ಳೆ ಗಾಳಿ ಇರುವಂತ ನಗರ ಇವತ್ತಾಗಿದೆ. ಎಲ್ಲ ರೋಡ್ಸು ರೋಡ್ಸು ಯಾವ್ದೂ ಕೊರತೆ ಇಲ್ಲ. ಅದಕ್ಕಿಂತೆಲ್ಲ ಇಂಡಸ್ಟ್ರಿಗಳು ಬಂದು ಅಂದ್ರೆ MB ಪಾಟೀಲ್ರು ಹಳ್ಳಿ ಮಳ್ಳಿ ತುಮಕೂರು ಬಳಿ ವಿಮಾನ ನಿಲ್ದಾಣ ಮಾಡ್ತೀನಿ, ಅಂತಾರಾಷ್ಟ್ರೀಯ ಎಲೆಕ್ಟ್ರಾನಿಕ್ ಸಿಟಿ ಮಾಡ್ತೀನಿ, ಅವೆಲ್ಲ ಬಿಡ್ರಿ. ಬೆಳಗಾವ ಹುಬ್ಬಳ್ಳಿ ಎರಡು ವಿಮಾನ ಅಪ್ಗ್ರೇಡ್ ಮಾಡಿ ಸ್ವಲ್ಪ ಇಲ್ಲಿ ಮಾಡ್ರಿ. ಒಂದು ನೀವಿದ್ದಾಗ ಮಾಡ್ರಿ, ಯಾರು ಅದಕ್ಕೆ ಅನ್ಸ್ಬೇಕು, ನಾ ಎದಕ್ಕೆ ಅನ್ಸ್ತೀನಿ? ನಾನು ನಮ್ಮ ಪಾರ್ಟಿಯಾಗ ದಿನ ಹೊರಗೆ ಹಾಕ್ತೀನಿ ಅಂತ ಅನ್ಸೋದೇ ಇಲ್ಲ. ಚಾನಲ್ದವ್ರು ಅವರು ಶೀಘ್ರದಲ್ಲಿ ಯತ್ನಾಳ್ ಉಚ್ಚಾಟನೆ ಖಚಿತ. ಈಗ 2 ದಿವಸ ಹೊಡಿತಾರ ನೋಡ್ರಿ. ನಿನ್ನೆ ಒಂದು ಮೀಟಿಂಗ್ ಆಗೈತಿ, ಯತ್ನಾಳ್ ಹಿನ್ನಡೆ, ಭಾರಿ ಹಿನ್ನಡೆ, ಅವ್ರ ಮುನ್ನಡೆ. ನಿಮಗೆಲ್ಲ ವ್ಯವಸ್ಥೆ ಮಾಡಿರ್ತಾರೆ, ಹೊಡೀರಿ ನೀವು ಚೆನ್ನಾಗಿ. ನಾ ಏನದು ಕೇರೆ ಮಾಡೋದಿಲ್ಲ. ಹಂಗೆ ನೀವು MB Patil ತಯಾರಾಗ್ರಿ ಗಟ್ಟಿಯಾಗಿ. ಇಲ್ಲಿ ಮಾಡ್ರಿ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡ್ರಿ, ಏನೇನು ಇಂಡಸ್ಟ್ರಿ ಬರ್ತಾವ ದನ ದನ ತೊಗೊಂಡ್ ಬರ್ರಿ. ಬರೀ ಹಳ್ಳಿ ಬಳ್ಳಿ ಬೆಂಗಳೂರು ಸುತ್ತಮುತ್ತಲೇ ನಮ್ಮ ಪ್ರಸಾದ್ ನಿನ್ನೆ ಪ್ರಶಾಂತ್ ಹೇಳಿದ್ರು, ನಿಮ್ಮ ಲ್ಯಾಂಡ್ 300 ಕೋಟಿ ರೂಪಾಯಿ ಒಂದು ಎಕರೆ ಆಗಿದೆ ಸರ್. ಇದೆ ಮೈಸೂರು, ಇವ್ರು ನಿಮ್ಮದೇ ಕರ್ನಾಟಕ ಡಿಟರ್ಜೆಂಟ್
ನಮ್ದು ಬೆಂಗಳೂರು ಕೋಟಿ.
ಯಾವುದೋ ಒಂದು ವ್ಯಾಲ್ಯೂಯೇಷನ್ 300 ಕೋಟಿ ಹೇಳಿದ್ರಿ, ಎಷ್ಟು ಎಕರೆ.
ಇಲ್ಲ, ಯಶವಂತಪುರ, ಯಶವಂತಪುರ.
ಯಶವಂತಪುರ. ಅದಕ್ಕೆ ಯಾಕಾಗಿದೆ ಅಂದ್ರೆ ಅಲ್ಲಿ ಸ್ವಲ್ಪ ನೀವು ಡೈವರ್ಟ್ ಮಾಡ್ಬೇಕು ಈಗ ಉತ್ತರ ಕರ್ನಾಟಕ.
ಏ, ಅದು ಯಶವಂತಪುರ ಹಳಿ ಲ್ಯಾಂಡ್ ಹೇಳ್ತಾರೆ ಅವರು.
ಅದೇ ಹಳಿ ಲ್ಯಾಂಡ್ ಯಾವ ಲ್ಯಾಂಡ್ 300 ಕೋಟಿ ಆಗೈತಲ್ರಿ.
ಮೈಸೂರು ಮಹಾರಾಜರ
ಲ್ಯಾಂಡ್ ಹಳಿದೇ ಇರ್ತದೆ, ಅದೇ ಹೊಸ ಒಂದು ಸೃಷ್ಟಿ ಮಾಡ್ತಾರೆ. ಅದಕ್ಕೆ
ಮೈಸೂರು ಮಹಾರಾಜ ಖರೀದಿ ಮಾಡಿದ ಲ್ಯಾಂಡ್ ಅದು ಯಶವಂತಪುರದ ಅಂತ
ನೋಡಿ, ಮೈಸೂರು ಮಹಾರಾಜ ಅವ್ರದ್ದೇ ದೊಡ್ಡ ಕೊಡುಗೆ ಐತ್ರಿ. ಮೈಸೂರು ಮಹಾರಾಜರು ಪಾಪ ಭಾಳ, ಯಾಕಂದ್ರೆ ಅವ್ರ ಮನ್ಯಾಗ ಬಂಗಾರ ಒತ್ತಿ ಇಟ್ಟು ಇದನ್ನ KRS ಕಟ್ಟದವ್ರು ಮೈಸೂರು ಮಹಾರಾಜರು. ಅವ್ರದ್ದೊಂದು ದೊಡ್ಡ ಇಲ್ಲಿ ಯಾರು ಇದ್ದಾರೆ, ಇಲ್ಲೆಲ್ಲ ತುಗುಡು ಮಾಡ್ಕೊಂಡು ಹೋಗೋರೇ ಇದ್ದಾರೆ ನಮ್ಗೆ. ಹಿಂಗಾಗಿ ನಾವು ಉದ್ಧಾರ ಆಗಿಲ್ಲ, ಫಕೀರ್ ಬಸ್ತಿ ಊರಿದ್ರು. ಅದಕ್ಕೆ ಈಗ ಸುಧಾರಣೆ ಆಗ್ಲಕತ್ತದ. ಅದಕ್ಕೆ MB ಪಾಟೀಲರು ಗಟ್ಟಿ ಮಾಡಿ ಇನ್ನೂ ಇಂಡಸ್ಟ್ರಿಗಳನ್ನ ತೊಗೊಂಡು ಬರಲಿ, ಮತ್ತು ಇಂಡಸ್ಟ್ರಿ ಕಿರಿಕಿರಿ ಮಾಡೋದನ್ನು ಬಂದ್ ಮಾಡಲಿ ಅಂತ ಹೇಳಿ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.